ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ನಮಸ್ಕಾರ ನಮ್ಮ ಚಿಂತಾಮಣಿಯಿಂದ ಮದನ್ಪಲ್ಲಿ ಹೋಗುವಾಗ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಇವತ್ತು ಬೆಳಿಗ್ಗೆ ಗೋಪಲ್ಲಿ ಗೇಟ್ ಹತ್ರ ಆಗಿದೆ ಇನ್ಸಿಡೆಂಟ್ ಒಂದು ಪ್ರೈವೇಟ್ ಬಸ್ ಬೆಂಗ್ಳೂರಿಂದ ಮದನ್ಪಲ್ಲಿ ಸೈಡ್ಗೆ ಹೋಗ್ತಾ ಇದೆ ಮತ್ತು ಏನೊಂದು ಬೆಲೆನೋ ವೆಹಿಕಲ್ ಮದನ್ಪಲ್ಲಿ ಸೈಡಿಂದ ಬೆಂಗ್ಳೂರಿಗೆ ಹೋಗ್ತಾ ಇದೆ ಅವ್ರದ್ದು ಹೆಡನ್ ಕಾಲೇಜನ್ ಆಗಿದೆ ಸೊ ಬೇಸಿಕ್ಲಿ ಈ ಕಾರಲ್ಲಿ ಐದು ಜನ ಪ್ಯಾಸೆಂಜರ್ಸ್ ಇತ್ತು ಆ ಟೈಮ್ಗೆ ಸೊ ಫ್ರಂಟಲ್ಲಿ ಇಬ್ಬರು ಜನ ಕೂತ್ಕೊಂಡಿದ್ದಾರೆ ಅವರದು ಗಾಡಿ ಒಳಗಡೆ ಡೆತ್ ಆಗಿದೆ ಗಾಡಿಗೆ ಆ್ಯಕ್ಚುಲಿ ಫೈರ್ ಕ್ಯಾಚ್ ಆಗಿದೆ ತುಂಬ ಡ್ಯಾಮೇಜ್ ಆಯಿತು ಗಾಡಿಗೆ ಬೆಂಕಿ ಸ್ಟಾರ್ಟ್ ಆಗಿದೆ ಸೊ ಅವ್ರದ್ದು ಸ್ಪಾಟಲ್ಲಿ ಗಾಡಿ ಒಳಗಡೆ ಡೆತ್ ಆಗಿದೆ ಬಾಕಿ ಮೂರು ಜನಗೆ ಸ್ವಲ್ಪ ಇಂಜುರೀಸ್ ಇದೆ ಅವ್ರಿಗೆ ನಾವು ಕೋಲಾರ್ ಶಿಫ್ಟ್ ಮಾಡಿದ್ದೀವಿ ಹಾಸ್ಪಿಟಲ್ಗೆ ಬೇರೆ ಬಸ್ಸಲ್ಲಿ ಅರೌಂಡ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪ್ಯಾಸೆಂಜರ್ಸ್ ಇತ್ತು ಕಂಡಕ್ಟರ್ ಬಿಟ್ಟು ಬೇರೆ ಯಾರು ಭೀ ಜಾಸ್ತಿ ಮೇಜರ್ ಇಂಜುರೀಸ್ ಆಗಿಲ್ಲ ಮೈನರ್ ಇಂಜುರೀಸ್ ಇದೆ ಅವಾಗೂ ಕೂಡ ಟ್ರೀಟ್ಮೆಂಟ್ ಆದಮೇಲೆ ಅವರು ಬಿಟ್ಟಿದ್ದಾರೆ ಎಲ್ಲರೂ ಬಸ್ ಡ್ರೈವರ್ ಯಾರು ಇತ್ತು ಅವರು ಎಕ್ಸ್ಪಂಡಿಂಗ್ ಆಗಿದ್ದಾರೆ ಅವ್ರದ್ದು ಬೇಗ ಪತ್ತೆ ಮಾಡಿಕೊಂಡು ಅರೆಸ್ಟ್ ಮಾಡ್ತೀವಿ ಅವರು ಸರ್ ಇದಕ್ಕೆ ಯಾಪಿ ಹೈವೇಯಲ್ಲಿ ನಾವು ಕೂಡ ಮೊದಲೇ ಸ್ವಲ್ಪ ರೋಡ್ ಸೇಫ್ಟಿ ಬಗ್ಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಏನು ಕಂಡೀಚರ್ ಬೇಕು ಅದು ಎಲ್ಲ ಹಾಕಿದ್ದೀವಿ ಇದು ಮತ್ತೆ ಈ ಥರದ್ದು ಇನ್ಸಿಡೆಂಟ್ ಆಗಿದೆ ಡೆಫಿನೆಟ್ಲಿ ಬಸ್ದವರ್ದು ಒಂದು ಈ ಇನ್ಸಿಡೆಂಟಲ್ಲಿ ನಮ್ಮ ಮಾಹಿತಿ ಪ್ರಕಾರ ಬಸ್ದವರ್ದು ತಪ್ಪಿದೆ ಸೊ ನಾವು ಕೂಡ ಇನ್ನೊಂದು ಸ್ಪೆಷಲ್ ಡ್ರೈವ್ ಸ್ಟಾರ್ಟ್ ಮಾಡ್ತೀವಿ ಯಾರು ಯಾರು ಈ ಥರ ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡ್ತಾ ಇಲ್ಲ ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ ಸರ್ ಸೆಲ್ಫ್ ಆಕ್ಸಿಡೆಂಟ್ಸ್ ವಗರ ಕೂಡ ಜಾಸ್ತಿ ಆಗ್ತಾ ಇದೆ ಸೆಲ್ಫ್ ಆಕ್ಸಿಡೆಂಟ್ಗಾಗಿ ನಾವು ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ ಜಾಸ್ತಿ ಈಗ ಹಾಕ್ತಾ ಇದ್ದೀವಿ ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ ಚೆಕ್ ಮಾಡ್ತಾ ಇದ್ದೀವಿ ಜೊತೆಗೆ ರೋಡ್ ಅಥಾರಿಟಿ ಯಾರು ಹಾಕಿದ್ದೀರಾ ಪಿ ಡಬ್ಲ್ಯೂ ಇದು ಇದೆ ಎನ್ ಎಚ್ ಇದೆ ಯಾರು ಯಾರ್ದು ಇದೆ ಅವರ ಜೊತೆ ಕಾರ್ಡಿನೇಷನ್ ಮಾಡಿಕೊಂಡು ಬ್ಲ್ಯಾಕ್ ಸ್ಪಾಟ್ಸ್ದು ಕೂಡ ಅದು ಚೆಕ್ ಮಾಡೋಕ್ಕೆ ಐಡೆಂಟಿಫೈ ಮಾಡಿ ಆಮೇಲೆ ಏನು ಮೆಜರ್ಸ್ ಬೇಕು ಅಲ್ಲಿ ಕರೆಕ್ಷನ್ ಮಾಡೋಕ್ಕೆ ರೆಕ್ಟಿಫೈ ಮಾಡಿದ್ದೀವಿ ಯಾವ ಯಾವ ಜಾಗ ರಮುಲರ್ ಎಸ್ಟ್ರಿಕ್ಟ್ಸ್ ವಗರಾ ಬೇಕು ಅಲ್ಲಿ ಕೂಡ ನಾವು ಮಾಡ್ತೀವಿ ಮತ್ತು ಟ್ರಾಫಿಕ್ ವಿಚಾರ ಬಗ್ಗೆ ಕೂಡ ಸ್ವಲ್ಪ ಅವೇರ್ನೆಸ್ ಮಾಡ್ತೀವಿ ಬಿಕಾಸ್ ಡೆಫಿನೆಟ್ಲಿ ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಬೇಗ ಜಾದು ಜಾಸ್ತಿ ಸ್ಪೀಡ್ಗೆ ಹೋಗ್ತಾ ಇದ್ದಾರೆ ಗಾಡಿಗೆಯಲ್ಲಿ ಸೊ ಅವ್ರಕಿಂತ ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ಡ್ಯೂಟಿ ಇದೆ ಆ ವಿಚಾರದ ಬಗ್ಗೆ ಕೂಡ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಮತ್ತು ನಮ್ಮದು ಕೂಡ ಯಾವ ಆಕ್ಸಿಡೆಂಟ್ಸ್ ದುಡ್ದು ಆಗುತ್ತೆ ಆ ಟೈಮಿಗೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದೀವಿ ನಾವು ರೋಡ್ ಕನ್ಸ್ಟ್ರಕ್ಷನ್ ಯಾರು ಯಾರು ಮಾಡಿದ್ದಾರೆ ಅವ್ರ ಜೊತೆ ಆಗಲಿ ಮಾಡಿ ಪೊಲೀಸ್ದು ಬಟ್ ಡೆಫಿನೆಟ್ಲಿ ಇದು ಒಂದು ಸಮಸ್ಯೆ ಇದೆ ಅವರ ಜೊತೆಗೆ ಕಾರ್ಡಿನೇಟ್ ಮಾಡಿಕೊಂಡು ರೋಡ್ ಸೇಫ್ಟಿ ಕಮಿಟಿದು ಕೂಟ ಮೀಟಿಂಗ್ ಕೂಡ ಮಾನ್ಯ ಸಿ ನೇತೃತ್ವದಲ್ಲಿ ಪ್ರತಿ ತಿಂಗಳು ಅವರು ಮಾಡ್ತಾರೆ ಆ ಟೈಮ್ಗೆ ಈ ಪಾಯಿಂಟ್ ಸ್ವಲ್ಪ ರೇಸ್ ಮಾಡ್ತೀನಿ ಮತ್ತು ನಮ್ಮಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗೂ ಕೋರ್ಡಿನೇಷನ್ ಬೇಕು ಅದನ್ನು ಇನ್ಶೂರ್ ಮಾಡ್ತೀವಿ ಆ ವಿಚಾರ ಬಗ್ಗೆ ಈಗ ಜಸ್ಟ್ ಫೈರ್ ಡಿಪಾರ್ಟ್ಮೆಂಟ್ ಜೊತೆ ಬಂದಿ ಮತ್ತೆ ಆಫೀಸರ್ ಜೊತೆ ಮಾತಾಡಿದ್ವಿ ಅವರು ಇದು ನಮ್ಮ ಗಮನಕ್ಕೆ ಹೇಳಿದ್ದಾರೆ ಸೊ ಡೆಫಿನೆಟ್ಲಿ ಇದನ್ನು ನಾವು ಫಾಲೋ ಅಪ್ ಮಾಡ್ತೀವಿ ಅವರ ಪ್ರಕಾರ ಮೋರ್ ದೆನ್ ಫಿಫ್ಟೀನ್ ಇಯರ್ಸ್ ಆಗಿದೆ ಸೊ ಗಾಡಿ ಆಫ್ ರೋಡ್ ಆಗಿದೆ ಅವ್ರಿಗೂ ಹಾಗೆ ವೀಕೆಂಟ್ ಸೊ ದೊಡ್ಡದು ಫೈರ್ ಇಂಜಿನ್ ಅವರ ಹತ್ರ ಇಲ್ಲ ಈಗ ಮತ್ತೆ ಸಮರ್ ಸೀಸನ್ ಆಗ್ತಾ ಇದೆ ಈ ತರದ್ದು ಸಿಚುವೇಷನ್ ಅಲ್ಲಿ ಡೆಫಿನೆಟ್ಲಿ ಅವಶ್ಯಕತಾ ಇದೆ ಈಗ ಅವರು ಕೋರ್ಡಿನೇಷನ್ ಮಾಡಿಕೊಂಡು ಶ್ರೀನಿವಾಸ ಕಡೆಯಿಂದ ತಗೊಂಡು ಬಂದಿದ್ದಾರೆ ಬಟ್ ನಮ್ಮಲ್ಲಿ ಕೂಡ ಫೈರ್ ಇಂಜಿನ್ ಬೇಕು ಅದು ನಾನು ಸೀನಿಯರ್ ಆಫೀಸರ್ಸ್ಗೆ ಗಮನಕ್ಕೆ ಹೇಳ್ತೀನಿ ಡೆಫಿನೆಟ್ಲಿ ಬೇಗ ಅದನ್ನು ಕೂಡ ಪ್ರೊಕ್ಯೂರ್ ಮಾಡಕ್ಕೆ ಅಡ್ವೈಸ್ ತಗೊಂಡಿದ್ದೀನಿ ನೋಡಿ ಒಂದು ರೂಲ್ಸ್ ಪ್ರಕಾರ ಲಾ ಪ್ರಕಾರ ರೋಡ್ ಆಕ್ಸಿಡೆಂಟ್ ಏನಾದರೂ ಆಗಿದೆ ಮತ್ತು ಯಾರೂ ಆ ಸ್ಪಾಟ್ಗೆ ಫಸ್ಟ್ ರೀಚ್ ಆಗಿದ್ದೀರಾ ಅವ್ರದ್ದು ಜವಾಬ್ದಾರಿ ಇದೆ ಒಂದು ಗುಡ್ಸ್ ಎಮ್ರಿಟನ್ ಲಾ ಕೂಡ ಇದೆ ಮತ್ತು ಗೌರ್ಮೆಂಟಿಂದ ಬೇರೆ ಬೇರೆ ಅವ್ರದ್ದು ಹೆಲ್ಪ್ ಬಗ್ಗೆ ಕೂಡ ರೂಲ್ಸ್ ಮಾಡಿದ್ದಾರೆ ಈಗ ಎನ್ ಎಚ್ ಐಯಿಂದ ಸರ್ಕುಲರ್ ಕೂಡ ಬಂದಿದೆ ಈ ರೋಡ್ ಆಕ್ಸಿಡೆಂಟ್ ಯಾರ್ದು ಆಗುತ್ತೆ ಅವ್ರದ್ದು ಕೆಲವು ಒನ್ ಪಾಯಿಂಟ್ ಫೈವ್ ಲಕ್ಷ ಲಿಮಿಟ್ ಒಳಗಾಗಿ ಅವ್ರದ್ದು ಟ್ರೀಟ್ಮೆಂಟ್ ಫ್ರೀ ಮಾಡಬೇಕು ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಇದು ಇಲ್ಲ ಪ್ರೊವಿಷನ್ಸ್ ಹೈವೇ ಅಥಾರಿಟಿಯಿಂದ ಆಗ್ತಾ ಇದೆ ಮತ್ತೆ ಇದು ಎಲ್ಲ ಕಾಪರೇಷನ್ ಬೇಕು ಬೇಸಿಕ್ಲಿ ಆಂಬುಲೆನ್ಸ್ ಬೈ ಚಾನ್ಸ್ ಲಿಮಿಟೆಡ್ ನಂಬರ್ ಅಲ್ಲಿ ಇದೆ ಬೈ ಚಾನ್ಸ್ ಬೇರೆ ಜಾಗ ಹೋಗಿದ್ದಾರೆ ಬೈ ಚಾನ್ಸ್ ಆ ರೂಟ್ಗೆ ಇಲ್ಲ ಅವರು ಅವರಿಗೆ ಬರೋಕ್ಕೆ ಟೈಮ್ ಆಗ್ತಾ ಇದೆ ಪೊಲೀಸ್ ಜವಾಬ್ದಾರಿ ಇದೆ ಅಥವಾ ದಾರಿಯಿಂದ ಬೇರೆ ಯಾರು ಹೋಗ್ತಾರೆ ಅವರದು ಜವಾಬ್ದಾರಿ ಇದೆ ಅವರಿಗೆ ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೇಗ್ಬೇಕು ಟ್ರೀಟ್ಮೆಂಟ್ ಬಗ್ಗೆ ಅಡ್ಮಿಟ್ ಮಾಡಬೇಕು ಇಲ್ವೇ ಇಲ್ಲ ನಾವಷ್ಟು ತಿಂಗ್ಳಾಗಿ ಈ ಪಾಯಿಂಟ್ ಕೂಡ ನಾನು ಗಮನಕ್ಕೆ ಹೇಳ್ತೀನಿ ಕೆ ಇದು ನಮ್ಮಲ್ಲಿ ಆ್ಯಂಬುಲೆನ್ಸ್ಗೂ ಸಮಸ್ಯೆ ಆಗಿದೆ ಮತ್ತು ಫಾಲೋ ಅಪ್ ಮಾಡ್ತೀನಿ ಸೊ ದಟ್ ನಮಗೆ ಬೇಯಿಸೋದಂತೆ